ಮಾಂಡುಕ್ಯ ಉಪನಿಷತ್ತು. ಓಮಿತ್ಯೇದಕ್ಷರಮಿದಂ ಸರ್ವಂ ತಸ್ಯ ಉಪವ್ಯಾಖ್ಯಾನಂ ಭೂತಂ ಭವತ್ ಭವಿಷ್ಯದಿತಿ ಸರ್ವಂ ಓಂಕಾರ ಏವ ಯಚ್ಚ ಅನ್ಯತ್ರಿಕಾಲಾತೀತಂ ತದಪಿ ಓಂಕಾರ ಏವ. ಇದೆಲ್ಲ ಓಂ. ತಸ್ಯ ಉಪವ್ಯಾಖ್ಯಾನ, ಎಕ್ಸ್ಟೆನ್ಸಿವ್ ಎಕ್ಸ್ಪೊಸಿಷನ್, ಎಕ್ಸ್ಪ್ಲನೇಷನ್. ಏನು? ಭೂತಂ ಭವತ್ ಭವಿಷ್ಯತ್, ಇರೋದು, ಹಿಂದೆ ಆಗೋಗಿರೋದು, ಮುಂದೆ ಬರುವಂಥದ್ದು ಎಲ್ಲ ಓಂ. ಸರ್ವಂ ಓಂಕಾರ ಏವ. ನಮ್ಮ ಇಂದ್ರಿಯಗಳ ಅನುಭವಕ್ಕೆ ಬರುವಂತಹ ಆಗೋಗಿರುವುದು, ಇವಾಗಿರೋದು, ಮುಂದೆ ಬರಬೇಕಾಗಿರೋದು ಎಲ್ಲ ಸೇರಿ ಓಂ, ವ್ಯಕ್ತ ಪ್ರಪಂಚ. ಆಮೇಲೆ ಯಕ್ಷ ಅನ್ಯ ತ್ರಿಕಾಲಾತೀತಂ, ಈ ಮೂರು ಕಾಲ ಅಲ್ಲದೆ ಇನ್ಯಾವುದಿದೆ ಅದು ಕೂಡ ಓಂ. ಮೂರು ಕಾಲ ಅಲ್ಲದೆ ಇರೋದು ಯಾವುದಿದೆ?
ತುರಿಯ.
ಭೂತ ಭವತ್ ಭವಿಷ್ಯತಿ. ತುರ್ಯಕ್ಕಿನ್ನ ಹೋಗಿಲ್ಲ ನಾವು. ಭೂತ ಭವತ್ ಭವಿಷ್ಯತಿ ಅಲ್ಲದೆ ಏನಿದೆ?
ಸುಷುಪ್ತಿಯಲ್ಲಿ.
ಸುಷುಪ್ತಿ. ಸುಷುಪ್ತಿಯಲ್ಲಿ, ಸುಷುಪ್ತಿ ಅಂದರೆ ನಿದ್ದೆ. ನಿದ್ದೆಯಲ್ಲಿ ನಿಮಗೆ ಕಾಲ ಇಲ್ಲ, ಭೂತಕಾಲ ಇಲ್ಲ, ವರ್ತಮಾನ ಇಲ್ಲ, ಭವಿಷ್ಯತ್ತು ಇಲ್ಲ, ಮೈಂಡು ಇಲ್ಲ, ಏನಿಲ್ಲ. ಅಲ್ಲಿ ಪ್ರಾಣ ಮಾತ್ರ ಇದೆ. ಪ್ರಾಣ vyapara ಇದೆ, ಸೂಕ್ಷ್ಮವಾಗಿದೆ. ಸೊ ಅದು ಕೂಡ ಓಂಕಾರ. ಯಾಕೆ ಹೇಳ್ತಾರೆ ಹೆಚ್ಚ ಅಥವಾ ಈ ಕಡೆ ತಗೊಳ್ಳಿ, ವ್ಯಕ್ತ ಪ್ರಪಂಚದಲ್ಲಿ ಬಂದಾಗ ನಿಮಗೆಲ್ಲ ಕಣ್ಣಿಗೆ ಕಿವಿಗೆ ಕೇಳಿಸೋದು ಕಣ್ಣಿಗೆ. ಕಾಣದೇ ಇರೋದೇನಿದೆ? ಅಲ್ಟ್ರಾವೈಲೆಟ್, ಇನ್ಫ್ರಾರೆಡ್ ರೇಸ್, ನಿಮ್ಮ 4G ಇದೆಲ್ಲ ಕಣ್ಣಿಗೆ ಕಾಣುತ್ತಾ? ನಿಮ್ಮ ಅನುಭವಕ್ಕೆ ಬರುತ್ತಾ? ಇಲ್ಲ. ಟ್ರಾನ್ಸಿಸ್ಟರು ಅದು ಇದು ಬಿಟ್ಟರೆ ಅದು ಕ್ಯಾಚ್ ಮಾಡುತ್ತೆ, Waves ಇದೆಲ್ಲ ಕ್ಯಾಚ್ ಮಾಡಿ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ ಇದೆಲ್ಲ ಕಣ್ಣಿಗೆ ಬರುವುದಿಲ್ಲ.
Radio waves.
ಈ ಎಲ್ಲ ಸೇರಿ ಅಂದರೆ ಓಂ. ತಮಾಷೆ ನೋಡಿ, ಇನ್ನೊಂದು ಹೊಸ ವಿಷಯ ಬಂತು ನನಗೆ. ಓಂ ಅಂದರೆ ಏನು? ಓಂ ಅನ್ನೋದೊಂದು ಸೌಂಡ್, ಹೌದಾ?
ಹ್ಞೂ.
ಒಂದು sound symbol. What is sound? What is sound?
ನಮ್ಮ ಕಾನ್ವರ್ಸೇಷನ್ಗೆ ಒಂದು
Sound ಅನ್ನೋದು ಏನು? Sound is a physical energy.
ಶಬ್ದ Energy ಅಷ್ಟೇ.
It is a physical energy.
ಹ್ಞೂ.
Heat is a physical energy.
Light.
Light is a physical energy. Sound is a physical energy. So physical ಎನರ್ಜಿನ ಇಟ್ಕೊಂಡು ನೀವು ಪ್ರಯತ್ನ ಮಾಡೋದು. ಏನನ್ನು ಪ್ರಯತ್ನ ಮಾಡೋದು?
ಕಾಲಾತೀತ, ಗುಣಾತೀತ, ಸರ್ವಾತೀತ. ಅದನ್ನು ಅಲ್ಲಿಗೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡೋದು. ಅಲ್ಲಿಗೆ ನಿಮಗೆ ಕ್ಲಿಪ್ಪು ಏನು ಬೇಕು? ಸೌಂಡ್ ಸಿಂಬಲ್. ಅದು ಏನದು? ಓಂ, ಆ ಉ ಮ, ಸೃಷ್ಟಿ ಸ್ಥಿತಿ ಲಯ, ಇಡೀ ಪ್ರಪಂಚವನ್ನು ರೆಪ್ರೆಸೆಂಟ್ ಮಾಡೋದು ಓಂ. ಯಾಕೆ ಅದು? ಯಾಕೆ ಬೇಕು? When you stay there, when you stay in Om, you slowly, slowly, slowly soften it, soften it, soften it, gently slip into your real state, that is silence. ಸೈಲೆನ್ಸಿಗೆ ಹೋಗಲಿಕ್ಕೆ ಒಂದು ಉಪಾಯ ಓಂ. ಅಭಿಧಾನ ಅಭಿಧೇಯ ಉಪಾಯಪೂರ್ವಕಂ ಅವಗಮ್ಯತೆ ಇತಿ ಓಂಕಾರ. ಆಯಿತಾ? ಈಗ ಸರ್ವಮೇತದ್ Brahma, ಅಯಮಾತ್ಮ Brahma, ಸ್ವಯಮಾತ್ಮ ಚತುಷ್ಪ, ಇದೆಲ್ಲವೂ Brahma. ಫಸ್ಟ್ ಹೇಳಿದರು ಓಮಿತ್ಯೇದಕ್ಷರಮಿದಂ ಸರ್ವಂ, ಇದೆಲ್ಲವೂ ಓಂ ಅಂದರು. ಇಲ್ಲಿ ಸರ್ವಂ ಏತದ್ Brahma ಅಂದರು. ಓಂಗೂ ಬ್ರಹ್ಮಂಗೂ ಕನೆಕ್ಟ್ ಮಾಡಿದರು. ನೀವು ಓಮನ್ನು ಇಟ್ಕೊಂಡು ಬ್ರಹ್ಮವನ್ನು ರೀಚ್ ಮಾಡಬೇಕು. ಸರ್ವಂ ಏತದ್ Brahma. ಆಮೇಲೆ ಇನ್ನೂ ಒಂದು ಸ್ಟೆಪ್ಪು, ಅಯಮಾತ್ಮ Brahma, this Atman is Brahman. So Om, Brahma, ಸರ್ವಂ, this Atman, ಇದಕ್ಕೆಲ್ಲ ಸೇರಿ ಕನೆಕ್ಟ್ ಮಾಡ್ಕೊಂಡು ನೀವೇನು ಮಾಡಬೇಕು? ಓಮಲ್ಲಿ ನೀವು ನಿಂತಾಗ you soften, you soften it, soften it, slowly glide into silence. That is your real state. That silence you are enjoying in the deep sleep state. ಹೌದಾ? ಡೀಪ್ ಸ್ಲೀಪ್ ಸ್ಟೇಟಲ್ಲಿ ನಿಮಗೆ ಮೈಂಡು ಇರಲ್ಲ, ಇಲ್ಲಿ ಮೈಂಡು ಇರುತ್ತೆ, ಮೈಂಡು ತಟಸ್ಥವಾಗಿ ಇರುತ್ತೆ. ಮೈಂಡು ತಟಸ್ಥವಾಗಿ ಇರಬೇಕಾದರೆ ನೀವೇನು ಮಾಡಬೇಕು? ಸಾಧನೆ ಮಾಡಬೇಕು. ಓಂ ಅನ್ನೋದು ಯಾರಿಗೆ ಪ್ರಿಸ್ಕ್ರೈಬ್ ಮಾಡಿದ್ದಾರೆ? ಪರಮಹಂಸ ಸನ್ಯಾಸಿಗಳಿಗೆ ಮಾತ್ರ ಓಂಕಾರ ಪ್ರಿಸ್ಕ್ರೈಬ್ ಮಾಡಿದ್ದಾರೆ. ಯಾಕೆಂದರೆ ಅವರು ಆ ಮಟ್ಟಕ್ಕೆ ಹೋಗಿರ್ತಾರೆ, ಅವರು ಅತ್ಯಂತ ಸಾತ್ವಿಕರಾಗಿರ್ತಾರೆ, ಅವರಲ್ಲಿ ರಾಗದ್ವೇಷಾದಿಗಳು ಜಾಸ್ತಿ ಇರುವುದಿಲ್ಲ. ಯಾಕೆ ಅವರು ಓಮನ್ನು ಹಿಡಿಬೇಕಂದ್ರೆ, ನೀವು ಏನನ್ನೂ ಹಿಡಿದೇನೆ ಸುಮ್ಮನೆ ಕೂತ್ರೆ you tend to sleep, ನಿಮಗೆ ನಿದ್ರೆ ಆವರಿಸ್ಬಿಡುತ್ತೆ. ನಿದ್ರೆ ಆವರಿಸದೇ ಇರಬೇಕಾದ್ರೆ ನಿಮಗೊಂದು ಆಲಂಬನೆ ಬೇಕು, ನಿಮಗೊಂದು ಹೋಲ್ಡ್ ಬೇಕು. ಏತದಾಲಂಬನಂ ಪ್ರೋತಂ ಏತದಾಲಂಬನಂ ಪರಂ ಏತದಾಲಂಬನಂ ಜ್ಞಾತ್ವಾ ಯದಿಚ್ಛಸಿ ತಸ್ಯ ತತ್. ಕಠೋಪನಿಷತ್ತು ಗೊತ್ತಾ? ನಚಿಕೇತಾನ್ಗೆ ಯಮ ಹೇಳ್ತಾನೆ, ಇದು ಆಲಂಬ, ಶ್ರೇಷ್ಠ ಆಲಂಬನ, ಇದನ್ನು ಹಿಡ್ಕೊಳ್ಬೇಕು.
ಸೊ ಏತದಾಲಂಬನ ಜ್ಞಾತ್ವ ಯದಿಚ್ಛಸಿ ತಸ್ಯ ತತ್ ಅಂತ ಅಲ್ಲಿ ಹೇಳ್ತಾರೆ. ಸೊ ಓಮನ ಉದ್ದೇಶ ಏನು? ನನ್ನ ಸ್ವರೂಪವನ್ನು ಮುಟ್ಟಲಿಕ್ಕೆ ಪ್ರಯತ್ನ ಮಾಡುವಂಥದ್ದು, ನನ್ನ ಸ್ವರೂಪವನ್ನು ಸೇರಲಿಕ್ಕೆ ಪ್ರಯತ್ನ ಮಾಡೋದು. ನನ್ನ ಸ್ವರೂಪವನ್ನು ಸೇರಬೇಕಾದ್ರೆ ನಾನು ಹೇಗೆ ಹೋಗಬೇಕು? ಒಳಮುಖವಾಗಿ ಹೋಗಬೇಕು. ಒಳಮುಖವಾಗಿ ಹೋಗಬೇಕಾದ್ರೆ ಶಬ್ದವನ್ನು ಇಟ್ಕೊಂಡು, ಸೌಂಡ್ ಸಿಂಬಲನ್ನು ಇಟ್ಕೊಂಡು, ಓಮನ್ನು ಇಟ್ಕೊಂಡು ಅದನ್ನು ಸಾಫ್ಟ್ ಮಾಡ್ತಾ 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 slowly I drop it and glide into my real state in the waking state.
ಹ್ಞೂ ಹ್ಞೂ
It is a wakeful sleep. Wakeful, ಹೌದಾ? ಸ್ಲೀಪ್ ಅಲ್ಲ, ವೇಕ್ಫುಲ್. ಯಾಕೆ? ಮೈಂಡಲ್ಲಿ ಇರುವುದಿಲ್ಲ, ಇರಬಾರ್ದು. ಮೈಂಡಿಗೆ ಓಂ ಅನ್ನೋ ಒಂದು ಆಲಂಬನೆ ಕೊಟ್ಬಿಟ್ಟು ಆ ಓಂ ಮೈಂಡು ಒಟ್ಟಿಗೆ ಡ್ರಾಪ್ ಆಗುತ್ತೆ.
ಹ್ಞೂ.
ಇದು ಸಾಧನೆ. ಸೊ ಆಯಿತಾ? ಆಮೇಲೆ ಸರ್ವಂ ಏತದ್ ಬ್ರಹ್ಮ ಅಯಮಾತ್ಮ ಬ್ರಹ್ಮ ಯಾಕೆ ಹೇಳಿದರು? ಎಲ್ಲವೂ ಬ್ರಹ್ಮ ಆದರೂ ಕೂಡ ಬ್ರಹ್ಮವನ್ನು ತಿಳಿದುಕೊಳ್ಬೇಕಾದ್ರೆ ಒಳಗಡೆ ಹೋಗಬೇಕು, ಹೊರಗಡೆ ಹೋಗಿ ಬ್ರಹ್ಮವನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಕಣ್ಣಿನ ಮೂಲಕ, ಕಿವಿಯ ಮೂಲಕ, ಬುದ್ಧಿಯ ಮೂಲಕ, ಮನಸ್ಸಿನ ಮೂಲಕ ಬ್ರಹ್ಮವನ್ನು ತಿಳ್ಕೊಳ್ಳೋಕ್ಕೆ ಆಗಲ್ಲ. ಯಾಕಾಗಲ್ಲ?
ಅದು ಇಂದ್ರಿಯ ಅತೀತ, ಇಂದ್ರಿಯಕ್ಕೆ ಅನುಭವ ಬರೋಲ್ಲ ಅದು.
ಕೇನೇಷಿತಂ ಪತತಿ ಪ್ರೇರಿತಂ ಮನಃ. ಮನಸ್ಸು ಯಾವುದರಿಂದ ಕೆಲಸ ಮಾಡ್ತಾ ಇದೆ?
ಹ್ಞೂ. ಬುದ್ಧಿಯಿಂದ, ಮನಸ್ಸು ಬುದ್ಧಿಯಿಂದ, ಆತ್ಮ ಏನು ಬರುತ್ತೆ?
ಬುದ್ಧಿ ಯಾವುದರಿಂದ ಕೆಲಸ ಮಾಡ್ತಾ ಇದೆ?
ಆತ್ಮ
ಅದನ್ನು ಬುದ್ಧಿಯಿಂದ ತಿಳ್ಕೊಳಕ್ಕಾಗುತ್ತಾ?
ಇಲ್ಲ.
ಕಣ್ಣಿನ ಮೂಲಕ ಯಾವುದು ನೋಡ್ತಾ ಇದೆ?
ಮನಸ್ಸು ಮುಖಾಂತರ ಕಣ್ಣು ನೋಡ್ತಿರೋದು.
ಕಣ್ಣಿನ ಮೂಲಕ ಅದನ್ನು ನೋಡ್ಲಿಕ್ಕಾಗುತ್ತಾ?
ಇಲ್ಲ. ಹ್ಞೂ
ನ ತತ್ರ ಚಕ್ಷುರ್ಗಚ್ಚತಿ ನ ವಾಗ್ಗಚ್ಚತಿ ನೋ ಮನಃ ನ ವಿದ್ಮಃ. ತೈತ್ತರೀಯ ಉಪನಿಷತ್ತು, ಹೌದಾ? ಸೊ ಇಂದ್ರಿಯಗಳ ಮೂಲಕ ಹೊರ ಪ್ರಪಂಚವನ್ನು ಗುರುತಿಸ್ಬೋದು, ಹೊರ ಪ್ರಪಂಚದಲ್ಲಿ ಏನು ಬೇಕಾದ್ರೂ ಸರ್ಕಸ್ ಮಾಡ್ಬೋದು, 50 ಅಂತಸ್ತಿನ ಮನೆ ಕಟ್ಬೋದು, ಕೆಡವಬೋದು, <laughs> ಬಾಂಬ್ ಹಾಕಿ ಕೆಡವಲೂಬಹುದು, ಆಮೇಲೆ ಇನ್ನೊಂದು ದೇಶವನ್ನು ನಾಶ ಮಾಡ್ಬೋದು.
ಹ್ಞೂ
ಒಳ್ಳೆಯದೇನು ಮಾಡಲಿಕ್ಕೆ ಆಗ್ತಾ ಇಲ್ಲ, ಹೌದಾ? ಆದರೆ ಒಳಗೆ ಹೋದರೆ ಏನಾಗುತ್ತೆ?
ಹ್ಞೂ.
ಒಬ್ಬ ಜ್ಞಾನಿ ಏನು ಹೇಳ್ತಾನೆ?
ವಿಸ್ತಾರ ಆಗ್ತಾ ಹೋಗುತ್ತೆ.
Let the world get dissolved, I am not interested. ಯಾಕೆ? ಯಾಕೆ? Let the world get dissolved, I am not interested. ಯಾಕೆ? ಯಾಕೆ?
ವರ್ಲ್ಡ್
ಅದು ಸಂಬಂಧ ಇಲ್ಲ
ಯಾವುದ್ರ
ಬರೀ ತೋರಿಕೆ,
ಅದಕ್ಕೆ.
ಮೇಲೆ ಆಸೆ ಇಲ್ಲ ಅವನಿಗೆ, ಅಟ್ಯಾಚ್ಮೆಂಟ್ ಇಲ್ಲ
ಹಾಂ
ವರ್ಲ್ಡ್ ಬರೀ ತೋರಿಕೆ.
ಯಾವುದು.
ಹಾಂ
ಅದು ಹೊರಗಡೆ ಪ್ರಪಂಚ ಅಂತಲ್ಲ, ಬರೀ ತೋರಿಕೆ.
ಹಾಂ
ಯಾವ್ದ್ರ ಮೇಲೆ ಇಂಟ್ರೆಸ್ಟ್ ಇಲ್ಲ ಅವನಿಗೆ.
ಯಾಕೆ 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 ಯಾಕೆ
ಯಾವ ಡಿಟ್ಯಾಚಬಲ್.
ಯಾಕೆ
ಚೇಂಜ್ ಆಗ್ತಾ ಇರುತ್ತೆ.
ರಿಯಲ್
ಯಾಕೆ ಯಾಕೆ
ಚೇಂಜ್ ಆಗೋದಲ್ಲ, ಅದು ಇದ್ದರೆ ಚೇಂಜ್ ಆಗುತ್ತೆ, ಚೇಂಜ್ ಆಗೋಲ್ಲ, ಇಲ್ಲವೇ ಇಲ್ಲ.
ಸಾರ್?
World is not
ಜ್ಞಾನಿ ಆತ್ಮತತ್ವದಲ್ಲಿ ನಿಂತಿರ್ತಾನೆ, ಅವನ ಆಧಾರದಲ್ಲಿ ಇದೆಲ್ಲ ನಡೀತಾ ಇರುತ್ತೆ, ಎಲ್ಲ ನೋಡ್ತಾ ಇರ್ತಾನೆ, ಎಲ್ಲ ನಾನೇ,
ಅವನೇ ಅದಾಗಿರೋದು.
ಅವನೇ ಆಗ್ಬಿಟ್ಟಿರ್ತಾನಲ್ಲ. ಅಲ್ಲಿಗೆ ಸಂತೋಷ ಪಡೋದೇನು, ದುಃಖ ಪಡೋದೇನು? ತನ್ನ ಮನದ ಆಟಗಳ ತಾನೇ ನೋಡುತ್ತ ನಗುವ, ತನ್ನಳು ತಾನು ಇರುವರಾದವನು ಜಾನಿಪ ಚಿನ್ಮಾತ್ರವನ ಬೇರೆ ಬಗೆದು ಜಾನಿಪ ಚತುರ ಧನ್ಯತೆಯ ಕಂಡವನು ಮಂಕುತಿಮ್ಮ. ಚಿನ್ಮಾತ್ರ. ಆ ಮಟ್ಟಕ್ಕೆ ಹೋದರೆ ಇದು ಮಾಯೆ ತಾನೇ ಪ್ರಪಂಚ. ಮಾಯೆಯನ್ನು ಯಾವ ರೀತಿ ನೋಡ್ಬೇಕು ಆ ರೀತಿ ನೋಡ್ತಾನೆ ಅವನು. ಹೌದಲ್ವ? ಮಾಯೆಯನ್ನು ಯಾವ ರೀತಿ ನೋಡಬೇಕು ಅಷ್ಟೇ ಬೆಲೆ ಕೊಟ್ಟು ಜ್ಞಾನಿ ನೋಡ್ತಾನೆ. ತತ್ರ ಕೋ ಮೋಹ ಕೋ ಶೋಕಃ ಏಕತ್ವಮನುಪಶ್ಯತ. ಯಾವಾಗ? ದೇಹಾಭಿಮಾನೇ ಗಲಿತೆ, ದೇಹಾಭಿಮಾನ ಹೋದಾಗ, ವಿಜ್ಞಾತೆ ಪರಮಾತ್ಮನಿ, ಪರಮಾತ್ಮ ತತ್ವ ತಿಳಿದಾಗ. ಪರಮಾತ್ಮ ತತ್ವ ತಿಳಿಯೋದಂದ್ರೇನು? ಏನು
ನಮ್ಮನ್ನು ನಾವು ತಿಳ್ಕೊಂಡಾಗ
ಇಷ್ಟೊತ್ತು ಹೇಳಿದಿಲ್ಲ, ಎಲ್ಲವೂ ನಾನೇ ಆಗಿರುವಾಗ ತತ್ರ ಕೋ ಮೋಹ, ಮೋಹ ಎಲ್ಲಿದೆ? ಕ ಶೋಕ, ಶೋಕ ಎಲ್ಲಿದೆ? ಏಕತ್ವ ಮನುಪಶ್ಯತ, ಏಕತ್ವ. ಈ ಕೈ ಈ ಕೈ ಬೇರೆ ಬೇರೆನಾ? ಯಾರು? ಇದು ನಾನೇ, ಇದು ನಾನೇ. ಮತ್ತು ಪ್ರಪಂಚದಲ್ಲಿರೋ ಪ್ರತಿ ಪ್ರಾಣಿಯು ನೀವೇ, ಜಂತು ನೀವೇ, ಎಲ್ಲವೂ ನೀವೇ, ಗಿಡಗಳು ನೀವೇ, ಕಲ್ಲು ನೀವೇ. ತಗೊಳ್ಳಿ. ಈ ವರಾರ್ ಕೊಳ್ಳುವರಾರ್ ಎಲ್ಲ ಒಂದಾಗಿರಲು ಕೊಡೋನು ಯಾರು, ತಗೊಳ್ಳೋನು ಯಾರು?
ಮತ್ತು ಇನ್ನೊಂದಿದೆಯಲ್ಲ, ಪರಿವರ್ತನೆಯೇ ಜಗದ ನಿಯಮ ಅಂತ.
ನಿತ್ಯ ಪರಿವರ್ತನೆ ಸತ್ಯ ಜಗದಲ್ಲಿ ಕಾಣೋ ಮಂಕುತಿಮ್ಮ. ನಿತ್ಯ ಪರಿವರ್ತನೆ ಆಗ್ತಾ ಇದೆ ಅಂದರೆ ಮಾಯೆ ಅಂತ. ಸತ್ಯ ಯಾವುದು? ಯಾವುದು ಚೇಂಜ್ ಇಲ್ವೋ ಅದು ಸತ್ಯ.
ಅದೇ ಪರಿವರ್ತನೆ ಆಗೋದು ಸತ್ಯ ಅಲ್ಲ.
ಈ ಬೆಳಿಗ್ಗೆ ಒಂದು ಸೆಂಟೆನ್ಸ್ ಹಾಕಿದೆಲ್ಲ, Brahman has two versions, functioning version and non functioning version. The whole jagat is after position of Brahman functioning version.
Non-functioning version ಹಾಗೆ ಇದೆ, ಅದು ಪೂರ್ಣವಾಗಿ ಇದೆ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣ ಪೂರ್ಣಮುದಚ್ಯತೆ. ಅದನ್ನು ತುಂಬಲಿಕ್ಕೂ ಆಗಲ್ಲ, ಅದನ್ನೇನು ಮಾಡೋಕ್ಕೆ, ಅದು ಹಾಗೆ ಇದೆ. ಇದು ಮಾತ್ರ ಬದಲಾವಣೆಗೆ ಒಳಪಟ್ಟಿದೆ. ನಾವು, ನೀವು, ಇಡೀ ಜಗತ್ತು, ನಮ್ಮ ಅನುಭವಕ್ಕೆ ಬರುವ ಇಡೀ ಪ್ರಪಂಚವೇ ಬದಲಾವಣೆಗೆ ಒಳಪಡ್ತಾ ಇದೆ. ಪ್ರತಿ ಕ್ಷಣವೂ ಬದಲಾವಣೆಗೆ ಒಳಪಡ್ತಾ ಇದೆ. The whole world is in a state of flux. Flux ಅಂತ, ಹೌದಾ? ಆ್ಯಸ್ ಲಾಂಗ್ ಆ್ಯಸ್ ನೇಚರ್, ಏನದು ವಿವೇಕಾನಂದರು ಮೊನ್ನೆ ಹೇಳಿದ್ದು, as long as time acts on you, as long as space acts on you, you are still a slave to the nature. You are still a slave, you are still a slave to the nature. ನಿಮ್ಮ ಮೇಲೆ ಟೈಮು ಆ್ಯಕ್ಟ್ ಮಾಡ್ತಾ ಇದೆಯಾ, ಸ್ಪೇಸ್ ಆ್ಯಕ್ಟ್ ಮಾಡ್ತಾ ಇದೆಯಾ, ಫೋರ್ಸಸ್ ಆ್ಯಕ್ಟ್ ಮಾಡ್ತೀಯಾ, you are a slave. ಯಾರು ಆ ತಿಳುವಳಿಕೆಯ ಮಟ್ಟಕ್ಕೆ ಹೋಗಿದ್ದಾರೆ, will be only witnessing consciousness. ಆ ಮಟ್ಟಕ್ಕೆ ಹೋಗ್ತಾರೆ. ಅದಕ್ಕೆ ಒಬ್ಬ ಜ್ಞಾನಿ ಹೇಳ್ತಾನೆ, let the whole world get dissolved, I am not interested. So Om ತಗೊಂಡು ನಾವು ಏನು ಮಾಡಬೇಕು? ಆ ಸೈಲೆನ್ಸಿಗೆ ಹೋಗಬೇಕು. ಆ ಸೈಲೆನ್ಸಲ್ಲಿ ಏನಿದೆ? ಪ್ರತ್ಯಗಾತ್ಮಾನ ಐಕ್ಯತಾ ಆವೃತ್ತ ಚಕ್ಷು ಅಮೃತತ್ವ ಮಿಚ್ಛನ್. ಅದೇನದು? ಅಮೃತತ್ವ, ಸಾವಿಲ್ಲದ ಸ್ಥಿತಿ, the regions of immortality. ಎಲ್ಲಿದೆ? ನನ್ನ ಒಳಗಡೆ ಇದೆ. ನನ್ನ ಒಳಗಡೆ ಹೋದ್ಮೇಲೆ ಹೊರಗಡೆನೂ ಇದೆ. ಅದನ್ನು ಕಂಡುಕೊಂಡ್ರೆ ನಾನು ಜ್ಞಾನಿ. ಅದನ್ನು ಕಂಡುಕೊಳ್ಳಿಕ್ಕೆ ಆಗದೆ ಹೋದರೆ ನಾನೊಬ್ಬ slave. Just like any other animal, I will be one more two legged animal ಅಷ್ಟೆ. ಮನುಷ್ಯತ್ವಂ ಮುಮುಕ್ಷುತ್ವಂ ಮಹಾಪುರುಷ ಸಂಶಯ. ಮನುಷ್ಯತ್ವ ಬಂದಾಗ ಮುಮುಕ್ಷತ್ವಕ್ಕೆ ನಮಗೆ ಹಕ್ಕು, ಅದನ್ನು ಪಡಿಲೇಬೇಕು. ಮುಮುಕ್ಷುತ್ವ ಅಂದರೆ one who is after moksha, after Brahman, ಅದನ್ನು ಪಡೀಬೇಕು. ಯಾವತ್ತು ಇವತ್ತೇ ಪಡೀಬೇಕು. ಮೋಕ್ಷದಾಶೆಯಲ್ಲಿ ಅತಿ ಆತುರತೆ ಒಳಿತಲ್ಲ, ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ. ಆದರೆ ನೋಡಿ, DVG ಹೇಳದೆ ಹೇಳಿಬಿಟ್ರು, ಮೋಕ್ಷದಾಶೆಯಲ್ಲಿ ಅತಿ ಆತುರತೆ ಒಳಿತಲ್ಲ, ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ, ಲಕ್ಷ್ಯ ತಪ್ಪದೆ ಚರಿಸು ಸಾಮಾನ್ಯ ಧರ್ಮಗಳ ಮೋಕ್ಷ ಸ್ವತಃ ಸಿದ್ಧ. ಏನು ಲಕ್ಷ್ಯ ತಪ್ಪದೆ? ಏನಂಗಂದ್ರೆ ಲಕ್ಷ್ಯ ತಪ್ಪದೆ
ಅದು ಒಂದೇ ಗುರಿ, ಏಕಾಗ್ರತೆ.
ಲಕ್ಷ್ಯ ಅಂದರೆ ಇದು ತನ್ನ ಗುರಿ, ತನ್ನ ಲಕ್ಷ್ಯ.
ಲಕ್ಷ್ಯ ತಪ್ಪದ ಆ ಗುರಿ ಸರಿ, ಇಲ್ಲಿ ಏನು ಗುರಿ, ಇಲ್ಲಿ ಏನದು,
ತನ್ನ ಹಾದಿ.
ಅದೊಂದು ಬಿಟ್ಟು ಇನ್ನೇನಿಲ್ಲ ಅಂತ.
ಇಲ್ಲೇನು,
ಅಲ್ಲ, ಅವ್ನು ಸಾಧನೆಗೆ ಬಗ್ಗೆ ಏನು ಗಮನ ಕೊಡ್ತಾನೆ ಅದಿರಬೇಕು.
ಯಾವುದ್ರ ಬಗ್ಗೆ
ಏನು ಅವನು ಸಾಧಿಸ್ಬೇಕು ಅಂತಿದ್ದಾನೆ ಅದ್ರ ಕಡೆ ಲಕ್ಷ್ಯ ಅಂದ್ರೆ ಹಾದಿ.
ಏನು ಸಾಧಿಸೋದು? ಲಕ್ಷ್ಯ ತಪ್ಪದೆ ಏನು ಸಾಧಿಸೋದು? ಏನೋ ಒಂದು ಪಾಯಿಂಟ್ ಇದೆ, ನೋಡೋಣ. ಅದು ಆ ಪಾಯಿಂಟ್ ಬಂದಾಗ ಈ ಪೇಪರ್ ಸಿಕ್ತು, ನೋಡೋಣ. ಲಕ್ಷ್ಯ ತಪ್ಪ ಅದು ಹ್ಯಾಕೆ ಸಿಕ್ತು ಅಂತ ಕೇಳಬೇಡಿ. I got this paper ನಾವು. ಲಕ್ಷ್ಯ ತಪ್ಪದೆ ಚರಿಸು ಸಾಮಾನ್ಯ ಧರ್ಮಗಳ, ಇದನ್ನು ಹೇಗೆ ನೀವು ಅರ್ಥ ಮಾಡ್ಕೋತೀರಾ? ಹೇಗೆ ಅರ್ಥ ಮಾಡಿ ನೋಡಿ. Taking every vyapara holy is Brahma sadhana. Taking every vyapara holy, every vyapara. ಯಾಕೆ ನಾನು ವ್ಯಾಪಾರ, ಯಾಕೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ? ಯಾಕೆ ಯಾವ್ದಾದ್ರು ವ್ಯಾಪಾರ ಮಾಡಬೇಕು? ಯಾಕೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ? ಯಾಕೆಂದರೆ ಊಟ ಮಾಡ್ತೀವಿ, ಎನರ್ಜಿ ಬರುತ್ತೆ, ಬೋರ್ಡಮ್ ಫೋರ್ಸಸ್ ಇಲ್ಲಿ ಆಜ್ಞಾಚಕ್ರ ಅಂತ ಹೇಳ್ತಾರೆ. ಇಲ್ಲಿ ಬಂದು ನಮ್ಮನ್ನು ಡಿಸ್ಟರ್ಬ್ ಮಾಡ್ತಾ ಇರ್ತದೆ. ಏನಾದರೂ ನಾವು ಮಾಡಲೇಬೇಕು. ಏನಿಲ್ಲದೋದ್ರೂ ಯಾರಿಗೊಬ್ಬರಿಗೂ ಫೋನ್ ಮಾಡಬೇಕು, ನೀವೇನು ಮಾಡ್ತಾ ಇದ್ದೀರಾ? ಅವ್ರನ್ನ ಸುಮ್ಮನೆ ಬಿಡಬಾರ್ದು, ಯಾಕಂದರೆ ನಮ್ಗೆ ಸುಮ್ಮನೆ ಇರೋಕ್ಕಾಗಲ್ಲ. ಆಯಿತಾ? ಇಲ್ಲೇನು ಹೇಳ್ತಾರೆ, ಟೇಕಿಂಗ್ ಎವ್ರಿ vyapara holy is Brahma sadhana. ಈ ವ್ಯಾಪಾರ ಮಾಡಿದಾಗ ಏನಾಗುತ್ತೆ, ನಮ್ಮದು ಬೋರ್ಡಮ್ ಫೋರ್ಸಸ್ ಎಲ್ಲ ಡಿಫ್ಯೂಸ್ ಆಗುತ್ತೆ. ಬೋರ್ಡಮ್ ಫೋರ್ಸಸ್ ಡಿಫ್ಯೂಸ್ ಆದಾಗ ನೀವೇನಾದ್ರು ಒಂದು ಆಸೆ ಆಕಾಂಕ್ಷೆಗಳಿಟ್ಕೊಂಡು ಅದನ್ನು ಮಾಡಿದಾಗ ನಿಮ್ಮಲ್ಲಿ ಹೊಸ ಹೊಸ ವಾಸನೆಗಳು ಬೆಳೀಲಿಕ್ಕೆ ಶುರುವಾಗ್ತವೆ. ನೀವು ಎವ್ರಿ ವ್ಯಾಪಾರ ಹೋಲಿ ಪರಮಾತ್ಮನ ಕೆಲಸ ಮಾಡ್ತಾ ಇದ್ದೀನಿ ಅಂದಾಗ ನಿಮ್ಮಲ್ಲಿ ಒಳಗಡೆ ಹೊಸ ವಾಸನೆಗಳು ಬರುವುದಿಲ್ಲ.